ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ತೋಟಕ್ಕೆಲ್ಲ ನೀರು ಐತೈತೆ, ಅಲ್ಲೆಲ್ಲ ನೀರು ಐತೈತೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗೈತಂತ. ಇಲ್ಲೇ ನಾವು ಅಡುಗೆ ಮಾಡೋದು, ಅದಕ್ಕೆ ಅವರು ಅಲ್ಲಿ ಶಿಫ್ಟ್ ಮಾಡ್ಕೊಳ್ಳಿ ಅಡುಗೆ ಮಾಡೋದು ಅಂತ ಹೇಳಿದ್ರು. ಅದಕ್ಕೆ ನಾವು ಅಲ್ಲಿ ಹೋಗಿ ಮಾಡ್ತೀವಿ. ಇಲ್ಲೆಲ್ಲ ನೀರು ಹಾಕ್ತಾರಲ್ಲ, ಅಲ್ಲಿ ಮಾಡೋಕ್ಕಾಗಲ್ಲ. ಅದಕ್ಕೆ ಬನ್ನಿ ನಿಮಗೆ ಚಾಪೆಕಾಯಿ ತೋರಿಸ್ತೀವಿ.
ಏನಂದೆ? ಇನ್ನೊಂದ್ಸಲ ಹೇಳು.
ನೋಡಿ ಫ್ರೆಂಡ್ಸ್, ಇವಾಗ ಚೇಪೆಕಾಯಿ ಇದು ನೋಡಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ. ಇನ್ನು ಮುಂದೆ ಅಂತೆ, ಬನ್ನಿ ನೋಡೋಣ.
ನೋಡಿ, ಇದೆಲ್ಲ ಚೇಪೆಕಾಯಿ.
ಈ ಫುಲ್ ಮರನೇ ಚೇಪೆಕಾಯಿ. ಗೈಸ್, ಇದೆಲ್ಲ ನೋಡಿ, ಇದೆಲ್ಲ ಅಕ್ಕಿ ತಿಂದಿರೋದು. ಸ್ವಲ್ಪ ಸ್ವಲ್ಪ ತಿನ್ನುತ್ತೆ ಡೈಲಿ, ಅವಕ್ಕೂ ಹೊಟ್ಟೆ ಹಸಿತಾವಲ್ಲ.
ಎಷ್ಟೆಷ್ಟು ದಪ್ಪ ಬೆಳ್ದಾವ ನೋಡಿ.
ಆದರೆ ಚಾಪೆಕಾಯಿ ಎಷ್ಟು ದಪ್ಪ ಬೆಳೆದಾವೆ, ಆದರೆ ತಿನ್ಬೋದು ನಾವು.
ನೋಡಿ
ನೋಡಿ ಗಾಯ್ಸ್, ಇವಾಗ ಚೇಪೆಕಾಯಿ ಕಿತ್ಕೋತಾ ಇದ್ದೀವಿ. ನೋ ನೀವು ನೋಡ್ಬೋದು ಸಖತ್ತಾಗೈತಂತ. ಆವಾಗಲೇ ಅದು ಅಕ್ಕಿ ಹುಳ ತಿಂದೈತಲ್ಲ ಈ ಚಾಪೆಕಾಯಿ, ಇವಾಗ ನೋಡಿ ಸಖತ್ತಾಗೈತೆ. ಇಲ್ಲಿರೋ ಚಾಪೆಕಾಯಿ ಇದು. ಇದೆಲ್ಲ ಸಖತ್ತಾಗೈತೆ, ಸೂಪರಾಗೈತೆ, ತಿನ್ಬೋದು. ಆದರೆ ನೋಡಿ ಗಾಯ್ಸ್, ಎಷ್ಟು ದೊಡ್ಡ ದೊಡ್ಡದು ನಾವು ಕಿತ್ಬೋದು.
ಅದ್ರ ಕಿತ್ತಲ್ಲ, ಇನ್ನು ಕಿತ್ತೇ ಬಿಟ್ಟ ನೋಡಿ ಫ್ರೆಂಡ್ಸ್.
ಕಿತ್ತಬೋದು,
ಅದಕ್ಕೆ ಅವ್ರಿಗೆಲ್ಲರೂ ಹೊಡೆಯೋದಿರ್ಗಲ್ಲ.
ಕಿತ್ಬಿಟ್ರಿ
ನೋಡಿ ಎಲ್ಲ ಎಷ್ಟೆಷ್ಟು ದೊಡ್ಡದು, ಎಷ್ಟೆಷ್ಟು ದೊಡ್ಡದು.
ನೋಡಿ ಗಾಯ್ಸ್, ಇದು ಸಪೋಟ ಮರ ಅಂತ ಎಷ್ಟು ದೊಡ್ಡದಾಗಿ ಬೆಳೆದಾವೆ ಸಪೋಟ ಮರ. ನೋಡಿ ಸಪೋಟ
ಇಲ್ಲಿ ಸ್ವಲ್ಪ ಸ್ವಲ್ಪ
ನೋಡಿ, ಇದೆಲ್ಲ ಕಾಯಿ, ಇನ್ನ ಇನ್ನೂ ಹಣ್ಣು ಆಗಬೇಕು ತಿನ್ನಕ್ಕೆ. ನೋಡಿ
ಕಲ್ ಕಲ್ಗಡೆನೆ ಬೆಳ್ದವೆ.
ಆದರೆ ಸಖತ್ತಾಗೈತೆ.
ಮೇಲೇನು ಬೆಳ್ದೈತೆ ನೋಡಿ ಅಲ್ಲಿ.
ಮೇಲೇನೋ ಐತೆ, ದೊಡ್ಡದು ದೊಡ್ಡ ದೊಡ್ಡದು ಮೇಲೆ ಐತೆ, ಆದರೆ ನಾವು ಕಿತ್ತಕ್ಕಾಗಲ್ಲ, ಮೇಲೆ ಐತಲ್ಲ.
ಇಲ್ಲಿ ಮರ ಹತ್ಬೇಕು, ಮರ ಹತ್ತಕ್ಕೆ ಜಾಗನೇ ಇಲ್ಲ, ಅಲ್ಲಿ ಒಳಗಡೆ ಹೋಗ್ಬೇಕು.
ಹಾಂ, ಒಳಗಡೆ ಹೋಗ್ಬೇಕು, ಅಲ್ಲಿ ಎತ್ತಬೇಕು. ನಾವಿವತ್ತು ಅಡುಗೆ ಮಾಡಿ ನಿಮಗೆ ತೋರಿಸ್ತೀವಿ. ಯಾಕಂದರೆ ನಾವು ಹೋದ ವಾರ ಬಂದಿಲ್ಲ, ಅದಕ್ಕೆ ಈ ವಾರ ಬಂದಿದ್ದೀವಿ.
ನೋಡಿ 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 ಇಲ್ಲಿ
ಇದು ಅಡಿಕೆ ಮರ.
ಇವನ್ನೆಲ್ಲಾರ ಮುಟ್ ಮುಟ್ ನೋಡ್ತಿರ್ತಾನೆಲ್ಲ, ಇದು ಯಾವ ಯಾವ ಮರ ಅವ್ನಿಗೆ ಹಂಗೆ ಗೊತ್ತಾಗೋದು. ನೋಡಿ, ಬಾಳೆಹಣ್ಣು ಮರ ಎಷ್ಟು ಗೊತ್ತಿಲ್ಲ, ನಾವು ಹಿಂಗೆ ಕರಿಯೋದು.
ಇದು ಬಾಳೆ ಮರ ಅಲ್ಲ,
ಏನೋ ಒಂದು ಮರ ನೋಡಿ, ಎಲ್ಲ ಎಷ್ಟೆಷ್ಟು ದೊಡ್ಡದು
ಇದು ಊಟಕ್ಕೆ ತಿಂತಾರಲ್ಲ ಬಾಳೆ ಮರ ಇದೆಲ್ಲ ಒಣಗೋಗ್ಬಿಟ್ಟೈತೆ.
ನೋಡಿ. ಇದು ಏನು ಸೊಪ್ಪು ಅಂತ ಕಮೆಂಟಲ್ಲಿ ಹೇಳಿ. ಇದು ಇದು
ಇದು ಸಬ್ಬಕ್ಕಿ ಸೊಪ್ಪು.
ಅಯ್ಯೋ ಗೊತ್ತೇ ಇದ್ದಿಲ್ಲ.
ಹಾಯ್, ಇನ್ನೇನು ಗೊತ್ತು.
ನೋಡಿ ಎಷ್ಟೊಂದು ಸಬ್ಬಕ್ಕಿ ಸೊಪ್ಪು, ಅಡಿಕೆ ಮರ, ಅಲ್ಲಿ ಪಪಾಯ ಪಪಾಯ ಫ್ರೆಂಡ್ಸ್, ಪಪಾಯ
ಹ್ಞೂ, ಆದರೆ ಪಪ್ಪಾಯ ತಿನ್ಬೋದು ಫ್ರೆಂಡ್ಸ್.
ನೋಡಿ.
ಆರೆಂಜು ಐತೆ ಫ್ರೆಂಡ್ಸ್, ದೊಡ್ಡ ಆರೆಂಜು.
ಹಂಗೆ ಅದು ಪಪಾಯ, ಅದು ಅವನು ಆರೆಂಜ್ ಅಂತವನೆ ಸರ್.
ಅವತ್ತು ಏ ಆವತ್ತು ತಗೋ ಬಂದಿದ್ರು.
ನೋಡಿ ಪಪಾಯ ಪಪಾಯ
ಪಪ್ಪಾಯ ಸಾಕದ ಇರುತ್ತೆ ತಿಂದರೆ, ಆದರೆ ಇದು ಕಾಯಿ ನಾ ತಿನ್ನಂಗಿಲ್ಲ.
ಇಲ್ಲೆಲ್ಲ ಹಾವಿರುತ್ತೆ, ನಾವು ಹೆಂಗೆ ನುಗ್ತೀವಿ ನೋಡಿ.
ಹೌದು, ಆವಿರುತ್ತೆ.
ನೋಡಿ
ಅರೆ ತೋಟ ಅಲ್ವಾ, ಬೆಳ್ಬಲ್ಗೆ ಸಕ್ಕತ್ತಾಯ್ತು ಫ್ರೆಂಡ್ಸ್.
ಅಲ್ಲೊಂದು.
ಇದು ಬೆಳ್ಬಲ್ಗೆ ಸಕ್ಕತ್ತಾಯ್ತೆ ನೋಡಿ ಗೈಸ್. ಆವಾಗ ನಾವು ಸಬ್ಬಕ್ಕಿ ಸೊಪ್ಪು, ಆಮೇಲೆ ಇದು ಸಪೋಟೊ ಹಣ್ಣು, ಚಾಪೆಕಾಯಿ ಅದೆಲ್ಲ ತೋರಿಸ್ರಲ್ಲ, ಇದು ಬಾಳೆ ಎಲೆ ಅದೆಲ್ಲ ತೋರಿಸ್ರಲ್ಲ. ನೆಕ್ಸ್ಟು ನಾವು ಇದು ಅಡುಗೆ ಮಾಡಿ ತೋರಿಸ್ತೀವಿ ನಿಮಗೆ. ಇದು ಇದು ಏನಪ್ಪ ಸಾಂಬಾರು, ಅದು ಮಾಡಿ ತೋರಿಸ್ತೀವಿ ನಿಮಗೆ. ನೀವು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನೆಕ್ಸ್ಟ್ ವಿಡಿಯೋಗೆ ನಿಮಗೆ ತೋರಿಸ್ತೀವಿ. ಬಾಯ್ ಬಾಯ್.